ಅದಕ್ಕೆ ಒಂದ್ಸತಿ ನೀನ್ ಧನ್ಯ ಆಗಿದೆ, ಚೇರ್ಮನ್ ಮಾಡಿದ್ದು, ಆದ್ರೂ ಕೂಡ ನಿಂತ್ಕೋ ಈ ಪರವಾಗಿ ಅಂತೇಳಿ ನಾವು ಆಯ್ಕೆ ಮಾಡಿ ಈತನಿಗೆ ಕಳ್ಸ್ಕೊಟ್ಟಿದ್ದೀವಿ. ನಿಮ್ಮ ಮಡ್ಲಿಗೆ ಹಾಕಿದೀವಿ, ನೀವು ಈತನಿಗೆ ಸಹಾಯ ಮಾಡಬೇಕು. ಈಗ ನೋಡಿ, ಇನ್ನೊಂದು ಕೇಳ್ಬೇಕು ನೀವು. ಆಯ್ತಪ್ಪ, ನಿಮ್ಗೆ ಅಧಿಕಾರ ಇತ್ತು, ಯಾವ್ದಾದ್ರು ಒಂದು ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡಂತ ಒಂದು ಘಟಕ ಮಾಡಿದ್ದೀರಾ? ಒಂದು ಯಾವ್ದಾದ್ರು ಒಂದು ಫ್ಯಾಕ್ಟ್ರಿ ಮಾಡಿದ್ದೀರಾ? 4 ಜನಕ್ಕೆ ಏನಾದ್ರು ಉದ್ಯೋಗ ಸಿಕ್ಕಿದ್ಯಾ? ಇಲ್ಲ ಯಾವ್ದಾದ್ರು ಒಂದು ಜನರಿಗೆ ಅನುಕೂಲ ಆಗುವಂತದ್ದು ಕೇಂದ್ರದಲ್ಲಿ ಒಂದು ಕಾನೂನು ಮಾಡಿದ್ದೀರಾ ನಿಮ್ಮ ಅವಧಿಯಲ್ಲಿ? ಏನಾದ್ರು ಕೇಳಿ, ಯಾವುದು ಇಲ್ಲ. ಬರೀ ಜಗಳ ತಂದಿಕ್ಕರು, ಹೊಡೆದಾಟ ತಂದಿದ್ದು ಜಾತಿ ಮೇಲೆ. ಅವ್ರು ಯಾರೋ ಪಾಪ ಯಾರೋ ಸತ್ತೋಗಿದ್ದಾರೆ, ನಾವು ನ್ಯಾಯ ಕೊಡಕ್ ನಾವು ರೆಡಿ ಇದೀವಿ, ನಮ್ಮ ಸರ್ಕಾರ ಇದೆ. ಪಾಪ ಅವ್ರು ಯಾರೋ ಪ್ರೀತಿ ಮಾಡ್ಕೊಂಡು ಏನೋ ಹೆಚ್ಚು ಕಮ್ಮಿ ಆಗಿದೆ, ಅದಕ್ಕೆ ತಪ್ಪಾಗಿದ್ರೆ ಶಿಕ್ಷೆ, ಅವನೇನೋ ಹೆಚ್ಚು ಕಮ್ಮಿ ಮಾಡಿದಾನೆ, ತಪ್ಪು ತಪ್ಪು ಶಿಕ್ಷೆ ಕೊಡೋದು ನಮ್ ಡ್ಯೂಟಿ. ಒಳಗ್ ಹಾಕಿದೀವಿ, ಜೈಲ್ ಕಳ್ಸಿದೀವಿ, ಶಿಕ್ಷೆ ಆಯ್ತದೆ, ಅವೆಲ್ಲ ನಾವು ಮಾಡ್ತೀವಿ. ಏನ್ ಕರ್ಕೊಂಡು ಹಿರೇಮಠನ ಹೆಗಲ ಮೇಲೆ ಹಾಕೊಂಡು ಪಾಪ ಹಿರೇಮಠ ಅವರು ಕಾಂಗ್ರೆಸ್ ಕೆಲಸ ಮಾಡ್ತಾರೆ, ಅವರು ಕಾಂಗ್ರೆಸ್ ಕೆಲಸ ಮಾಡ್ತಾರೆ. ತಪ್ಪು ತಪ್ಪೆ, ಯಾರು ಏನೇ ಮಾಡಿದ್ರು ನಾವು ಯಾರು ಕೂಡ ಇದನ್ನ ಕ್ಷಮಿಸೋ ಪ್ರಶ್ನೆನೇ ಇಲ್ಲ. ಆಮೇಲೆ ನೋಡಿ, ನಾವು 5 ಗ್ಯಾರಂಟಿ ಕೊಟ್ಟು ಆ Kumaraswamy ಹೇಳಿದ್ರೆ ನಮ್ಮ ಹೆಣ್ಮಕ್ಳೆಲ್ಲ 5 ಗ್ಯಾರಂಟಿಯಿಂದ ದಾರಿ ತಪ್ಪುಟ್ಟರಂತೆ. ಏನ್ ಯಾರು ದಾರಿ ತಪ್ಪುಟ್ರ? ಏನ್ರವ ಯಾರು ದಾರಿ ತಪ್ಪುಟ್ರೇನೋ? ಆ Kumaraswamy ಯಾರು ಗೊತ್ತಾ? ಜನತಾದಳ, ಇದು ಬಿಜೆಪಿ ಜನತಾದಳದ ಪಾರ್ಟ್ನರು. ಹಿಂದೆ ನಮ್ಮ ಇಲ್ಲಿ ಇಲ್ಲ ಇವರಲ್ಲ, ನಮ್ಮ ಕೋನರೆಡ್ಡಿ ಪಾರ್ಟಿ. ಈ ಅದಕ್ಕೆ ಕೋನರೆಡ್ಡಿ ಬಿಟ್ಬಿಟ್ಟು ಈಗ ಕೋನರೆಡ್ಡಿ ಸಾಕಿ ಇವ್ರು ಸವಾಸ ಅಂತ ಬಿಟ್ಬಿಟ್ಟು ಈಗ ನಮ್ಮ ಪಾರ್ಟ್ನರ್ ಅವರು ನಮ್ ಜೊತೆ ಸೇರ್ಕೊಂಡ್ಬಿಟ್ಟವ್ರೆ. ಹಂಗೆ ಆಮೇಲೆ ನಮ್ ಲೀಡರ್ಗಳೆಲ್ಲ ಸೇರಿ ಸಂತೋಷ್ ಲಾಡು ಅವರು, ಕುಸುಮ ಅವರೆಲ್ಲ ಸೇರಿ ಅನೇಕ ಯೋಜನೆಗಳು, ಈ ಬೆಣ್ಣೆಹಳ್ಳ, ಈ ಮಾದಾಯಿ ಕಳಸ ಬಂಡರದ್ದು, ಅದಕ್ಕೂ ಟೆಂಡರ್ ಈಗಾಗಲೇ ಟೆಂಡರ್ ಕರೆದು ಬಿಟ್ಟಿದ್ದೀನಿ ನಾನು. ಅವ್ರು ಪರ್ಮಿಷನ್ ಕೊಡ್ತಾರೋ ಬಿಡ್ತಾರೋ, ನಾನಂತೂ ಮಾಡದೆ ಅಂತ ಟೆಂಡರ್ ಕರೆದು ಬಿಟ್ಟಿದ್ದೀನಿ ನಾನು, ಟೆಂಡರ್ ಕರೆದು ಬಿಟ್ಟಿದ್ದೀನಿ. ಈ ಬೆಣ್ಣೆಹಳ್ಳ ಅಭಿವೃದ್ಧಿ ಬಗ್ಗೆ ಅದು ಕೂಡ ಈಗಾಗಲೇ ಮಾಡ್ಬಿಟ್ಟಿದೀವಿ. ಸೊ ಎಲ್ಲ ಮಾಡಿ ಬಜೆಟ್ ಎಲ್ಲ ಸೇರಿಸಿದೀವಿ. ಹಂಗೆ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಈ ಸತಿ ನೀವು ಗೆಲ್ಲಬೇಕು. ಮುಂದಕ್ಕೆ ಈ ಕ್ಷೇತ್ರದಲ್ಲಿ ಮತ್ತೆ ಕಾಂಗ್ರೆಸ್ MLA ಕೂಡ ತಾವು ಕೆಲಸ ಅಂತ ಜವಾಬ್ದಾರಿ. ಆಮೇಲೆ ವಿಜಯೇಂದ್ರ ಹೇಳ್ತಾ ಇದ್ದಾರೆ, ಇದು ಟೆಂಪ್ರರಿ, ಇದು ಈ ಸರ್ಕಾರ ಜಾಸ್ತಿ ದಿನ ಇರುವುದಿಲ್ಲ, ನಾವು ಈಗ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳ್ತಾ ಇದ್ದೇನೆ. ಹೇಳ್ತಾ ಇದ್ದೀನಿ Yediyurappa ನ ಮಗಂಗೆ, ಇದು 5 ವರ್ಷ ಸರ್ಕಾರ ಅಲ್ಲ, ಇನ್ನ DK Shivakumar, Siddaramaiah ನವರು ನಾವೆಲ್ಲ ಸೇರಿ ಇನ್ನ 10 ವರ್ಷ ಈ ಸರ್ಕಾರ ನೀವೇನು ಮಾಡೋಕ್ಕಾಗೋದಿಲ್ಲ. ಅಮ್ಮ ಈಗ ಹೇಳದಲ್ಲ ನಮ್ಮ ಯತೀಂದ್ರ, 2,500 24,000 ಬರ್ತಾ ಇದೆ ವರ್ಷಕ್ಕೆ. ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ದೆಹಲಿಯಲ್ಲಿ ಇವನ್ ಪಾರ್ಲಿಮೆಂಟ್ ಕಳಿಸಿ ಕಾಂಗ್ರೆಸ್ ಬಂದ ತಕ್ಷಣ 1 ಲಕ್ಷ ಬರ್ತದೆ ಅಂತ ಹೇಳಿದ್ರ 1 ಲಕ್ಷ.
ಯಾವ್ದಾದ್ರು ಮಾತು ಬಸವಣ್ಣನ ನಾಡ್ನವರು ನುಡಿದಂತೆ ನಡೆಯಂತವ್ರು ಯಾವ್ದಾದ್ರು ಒಂದು ಪಾರ್ಟಿ, ನೀವು ಇಷ್ಟೇ ಕೇಳ್ಬೇಕು. ಆಮೇಲೆ ನಿಮ್ಮ ಎಲ್ಲ ಅಕ್ಕಪಕ್ಕದ ಮನೇಲೆಲ್ಲ ಬಿಜೆಪಿ ಓಟ್ ಹಾಕ್ತವ್ರು ಇದಲ್ಲ, ಅವ್ರು ಕೇಳ್ಬೇಕು, ಫ್ರೀಯಾಗಿ ಬಸ್ ಹೋಯ್ತಾ ಇರ್ತಾನೆ, ಅವರು ಎಲ್ಲ ತಗೋತಾ ಇರ್ತಾನೆ, 2,000 2,000 ತಗೋತಾ ಇರ್ತಾನೆ, ಅಕ್ಕಿ 10 ಕೆಜಿ ತಗೋತಾ ಇರ್ತಾನೆ, ಫ್ರೀಯಾಗಿ ಕರೆಂಟ್ ತಗೋತಾ ಇರ್ತಾನೆ. ಉಪಕಾರ ಸ್ಮರಣೆ ಮಾಡ್ಬೇಕು, ತೀರ್ಸ್ಬೇಕು ಅಂತ ಎಲ್ಲ ನೀವೆಲ್ಲ ಬಿಜೆಪಿ ಕೇಳ್ಬೇಕು. ಅಷ್ಟ್ ಮಾಡ್ತಿರ್ತಾನಲ್ವಾ? ಏನಪ್ಪ ನೀವೆಲ್ಲ ಏನೇನು ಮಾಡ್ಬೇಡಿ. ಅವ್ರಿಗೆ ಹೇಳಿ, DK Suresh, DK Shivakumar, Siddaramaiah ಏನು ಮಾಡೋರೆ ಈಗೆಲ್ಲ, ಏನ್ ಮಾಡೋರೆ? ನಾವು ಮಾಡಿರೋ ಕೆಲ್ಸಕ್ಕೆ ನಮ್ಮ ಯತೀಂದ್ರ ಹೇಳ್ತಾ ಇರೋದು, ನಮ್ಗೆ ಕೂಲಿ ಕೊಡಿ. ಯಾರಿಗೆ ಕೂಲಿ ಕೊಡಿ? ನಮ್ಗೆ ಕೂಲಿ ಕೊಡಿ ಅಂತ ನಮ್ಮ ಮಡ್ಲನ್ನ ನಿಮ್ ಮುಂದೆ ಹಾಕ್ತಾ ಇದ್ದೀವಿ. ಅಷ್ಟ್ ಮಾಡಿ. ಈಗ ರೈತರ ಸಾಲ ಕೂಡ ನಾವೀಗಾಗಲೇ ಯೋಚನೆ ಮಾಡ್ತಾ ಇದ್ದೀವಿ, ಯಾವ ರೀತಿ ರೈತರ ಸಾಲ ಮನ್ನಾ ಮಾಡ್ಬೇಕು. ಈಗ Siddaramaiah ಅವ್ರ ಕಾಲದಲ್ಲಿ ಸಾಲ ಮನ್ನಾ ಮಾಡಿದ್ರು ಇಲ್ಲೋ? ಸೊ ನಮ್ಮ ಸಂಯುಕ್ತ ಸರ್ಕಾರ ಇದ್ದಾಗ ಕೂಡ ಒಂದಷ್ಟು ಮಾಡಿದ್ರು ಇಲ್ಲೋ? ಮನಮೋಹನ್ ಸಿಂಗ್ ಇದ್ದಾಗ ಮಾಡಿದ್ರು ಇಲ್ಲೋ? ಹಂಗೆ ಏನಾದ್ರು ರೈತರ ಬದುಕಿಗೆ ಏನಾದ್ರು ಅನುಕೂಲ ಮಾಡ್ಬೇಕಾದ್ರೆ ನಾವು ಮಾತ್ರ ಸಾಧ್ಯ. ತಾವು ದಯವಿಟ್ಟು ನಮ್ಗೆ ಸಹಾಯ ಮಾಡ್ಬೇಕು. ವಿನೋದ್ ಅಸ್ತಿನ ಪಾರ್ಲಿಮೆಂಟ್ ಕಳ್ಸ್ಕೊಟ್ಟಿರ್ತಾನೆ. ಎಲ್ಲರಿಗೂ ನಮಸ್ಕಾರ. ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ. ಆಮೇಲೆ ರೈತ ಸಂಘದವ್ರು ಸಪೋರ್ಟ್ ಮಾಡಿದ್ದಾರೆ, ಬೇರೆಯವರೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಅವರೆಲ್ಲ ಅಭಿನಂದನೆಗಳು. ಎಲ್ಲರಿಗೂ ನಮಸ್ಕಾರ.